ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News Karnataka. ಇದು ಸವಾಲುಗಳನ್ನು ಎದುರಿಸಿ ಜೀವನದಲ್ಲಿ ಯಶಸ್ಸು ಕಂಡ ವ್ಯಕ್ತಿಗಳು ಹಾಗೂ ವಿಚಾರಗಳನ್ನು ತಿಳಿಸುವಂತಹ ವಿಶೇಷ ಕಾರ್ಯಕ್ರಮ ಯಶಸ್ಸಿನ ಚರಿತ್ರೆ. ನಾನು ಕವನ ಕಾಂತಾವರ. ಕರಾವಳಿ ಅಥವಾ tulunadu ಎಂದ ತಕ್ಷಣ ನೆನಪಾಗುವುದು ದೈವಾರಾಧನೆ, ಕಂಬಳ, ಕೋಳಿ ಅಂಕ, ಯಕ್ಷಗಾನ. ತುಳುನಾಡಿನಲ್ಲಿ ಗಂಡು ಕಲೆ ಎಂದೇ ಮಾನಿಸಲ್ಪಟ್ಟ ಯಕ್ಷಗಾನ ಕುಣಿತ, ಮಾತುಗಾರಿಕೆ, ನೃತ್ಯ, ಸಂಗೀತವನ್ನೊಳಗೊಂಡ ವಿಶೇಷ ಕಲೆ. ಇಲ್ಲಿ ಯಕ್ಷಗಾನ ಕ್ಷೇತ್ರದಲ್ಲಿ ಗುರುತಿಸಲ್ಪಟ್ಟ ಅದೆಷ್ಟೋ ಕಲಾವಿದರಿದ್ದಾರೆ. ಇನ್ನು ಯಕ್ಷಗಾನ ಭಾಗವತಿಕೆಯಲ್ಲಿ ಪುರುಷರೇ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದ್ರು. ಸಮಯ ಬದಲಾದಂತೆ ಮಹಿಳೆಯರು ಕೂಡ ಈ ಗಂಡು ಕಲೆಯನ್ನ ಅಭ್ಯಸಿಸಲು ಆರಂಭಿಸಿದ್ರು. ಇದೀಗ ಯಕ್ಷಗಾನ ಭಾಗವತಿಕೆಯಲ್ಲಿ ತನ್ನ ಸುಮಧುರ ಕಂಠದ ಮೂಲಕ ಜನಮೆಚ್ಚುಗೆ ಗಳಿಸಿ ಮನೆ ಮಾತಾಗಿರುವವರು ಕಾವ್ಯಶ್ರೀ ಅಜೇರು. ಇಂದಿನ ಸಂಚಿಕೆಯಲ್ಲಿ ಕಾವ್ಯಶ್ರೀ ಅಜೇರು ಅವರ ಬಗ್ಗೆ ತಿಳಿದುಕೊಳ್ಳೋಣ.
ಪುಷ್ಪಮಾಲೆಯ ಧರಿಸಿ ಕುಂಕುಮವ ಕಸ್ತೂರಿಯ ನಾಮ ಹಣೆಯೊಳಿಟ್ಟು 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 ಬಂದನೆ ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ. ರಂಗು ಮಾಣಿಕದ ಹರಳ ಉಂಗುರದ ಕೈಯ ಬೆರಳ ಸಿರಿಯ ಸೊನ್ಮುಡಿಯ ಸೌಂದರ್ಯ ಪುಷ್ಪಮಾಲೆಯ ಧರಿಸಿ ಕುಂಕುಮವ ಕಸ್ತೂರಿಯ ನಾಮ ಹಣೆಯೊಳಿಟ್ಟು ರಂಗ ಬಂದನೆ ಪಾ.
ಕಾವ್ಯಶ್ರೀ ಅಜೇರು ಅವರು ಮೂಲತಃ ಬಂಟ್ವಾಳ ತಾಲೂಕಿನ ಪುಣಚದವರು. ತಂದೆ ಶ್ರೀಪತಿ ನಾಯಕ್, ತಾಯಿ ಉಮಾ. ಇವರ ತಂದೆ ಶಿಕ್ಷಕ ಮತ್ತು ಹವ್ಯಾಸಿ ಭಾಗವತರು. ಇವರ ತಾತ ರಾಮಪ್ಪಯ್ಯ ನಾಯಕರು ಕೂಡ ಭಾಗವತಿಕೆಯ ಜೊತೆಗೆ ಚೆಂಡೆಯ ಮದ್ದಳೆ ನುಡಿಸುತ್ತಿದ್ರು. ಹಾಗಾಗಿ ಕಾವ್ಯಶ್ರೀ ಅವರಿಗೂ ಈ ಕಲೆ ರಕ್ತಗತವಾಗಿ ಬಂದಿದೆ. ಇವರು ಬಿಎಸ್ಸಿ ಪದವಿ ಪಡೆದು ನಂತರ ಪುತ್ತೂರಿನ ವಿವೇಕಾನಂದ ಕಾಲೇಜಿನಲ್ಲಿ ರಸಾಯನಶಾಸ್ತ್ರದಲ್ಲಿ ಎಂಎಸ್ಸಿ ಪೂರ್ಣಗೊಳಿಸ್ತಾರೆ. ಬಿಎಡ್ ಕೂಡ ಪೂರ್ಣಗೊಳಿಸ್ತಾರೆ. ಇವರ ತಂದೆ ಭಾಗವತಿಕೆ ಅಭ್ಯಾಸಕ್ಕೆ ಹೋಗುವ ವೇಳೆ ಇನ್ನೂ ಸಣ್ಣ ಮಗುವಾಗಿದ್ದ ಕಾವ್ಯಶ್ರೀಯವರನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಹೀಗೆ ಹೊರಗಡೆ ಕೂತು ಸಂಗೀತವನ್ನ ಗುನುಗುತ್ತಿದ್ದ ಕಾವ್ಯಶ್ರೀಯವರನ್ನ ನೋಡಿದ ಗುರುಗಳು ನೀನ್ಯಾಕೆ ಹಾಡಬಾರದು ಎಂದು ಕೇಳಿದಾಗ ಇವರ ತಂದೆ ಹಾಡು ಮಗಳೇ ಎಂದು ಬೆಂಬಲವಿತ್ರು. ಅಂದಿನಿಂದ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ಟರ ಬಳಿ ಭಾಗವತಿಕೆ ಕಲಿಯಲು ಆರಂಭಿಸಿದ್ರು. ಭಾಗವತಿಕೆ ಮಾತ್ರವಲ್ಲ, ಶಾಸ್ತ್ರೀಯ ಸಂಗೀತವನ್ನ ಕಲಿತ್ರು.
ಭಾವಗೀತೆ, ಜನಪದ ಗೀತೆ, ಭಕ್ತಿಗೀತೆಗಳನ್ನ ಸುಶ್ರಾವ್ಯವಾಗಿ ಹಾಡಲು ಪ್ರಾರಂಭಿಸ್ತಾರೆ. ತಾನು ಆರನೇ ತರಗತಿಯಲ್ಲಿರುವಾಗ ಮೊದಲ ಭಾಗವತಿಕೆ ಕಾರ್ಯಕ್ರಮ ನೀಡ್ತಾರೆ. ಮುಂದೆ ವಿನಾಯಕ ಮಕ್ಕಳ ಮೇಳ ಕೆರೆಕಾಡು ಮುಲ್ಕಿ ಇಲ್ಲಿ ಭಾಗವತಿಕೆ ಆರಂಭಿಸ್ತಾರೆ. ಸಾಗರದಲ್ಲಿ ನಡೆದ ಉಭಯ ತಿಟ್ಟುಗಳ ಗಾನವೈಭವ ಕಾರ್ಯಕ್ರಮದಲ್ಲಿ ಧಾರೇಶ್ವರ ಭಾಗವತರ ಜೊತೆಗೆ ಹಾಡ್ತಾರೆ. ಇದು ಇವರ ಜೀವನಕ್ಕೆ ಪ್ರಮುಖ ತಿರುವನ್ನ ನೀಡುತ್ತೆ. ಕಾವ್ಯಶ್ರೀ ಅವರ ಯಕ್ಷ ಪಯಣದಲ್ಲಿ ಮುಂದೆ ಯಾವೆಲ್ಲ ಅವಕಾಶಗಳು ಇವರನ್ನರಸಿ ಬರುತ್ತೆ ಅನ್ನೋದನ್ನ ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಕಾವ್ಯಶ್ರೀ ಅವರು ಸುಮಾರು ಹದಿನೇಳರಿಂದ ಹದಿನೆಂಟು ವರ್ಷಗಳಿಂದ ಭಾಗವತಿಕೆ ಮಾಡ್ತಾ ಬಂದಿದ್ದಾರೆ. ನೂರಾರು ವೇದಿಕೆಗಳಲ್ಲಿ ಹಾಡಿದ್ದಾರೆ. ಪಟ್ಲ ಸತೀಶ್ ಶೆಟ್ಟಿ, ಕನ್ನಡಿಕಟ್ಟೆ, ಪುತ್ತಿಗೆ ರಘುರಾಮ ಹೊಳ್ಳ, ಪದ್ಯಾಣ, ಲೀಲಾವತಿ ಬೈಪಡಿತ್ತಾಯ, ಪುಣಿಚಿತ್ತಾಯ, ರಾಮಕೃಷ್ಣಮಯ್ಯ, ಗಿರೀಶ್ ರೈ ಕಕ್ಕೆಪದವು ಮೊದಲಾದ ಭಾಗವತರ ಜೊತೆಗೆ ಹಾಡಿದ್ದಾರೆ. ಮುಂಬೈ, ಚೆನ್ನೈ, ಬೆಂಗಳೂರು, ಹರಿದ್ವಾರ, ದುಬೈ, ದೆಹಲಿ, ನೀನಾಸಂ, ಹಿಗ್ಗೋಡು ಮೊದಲಾದ ಕಡೆ ಭಾಗವತಿಕೆಯನ್ನ ಮಾಡಿದ್ದಾರೆ. ಪ್ರಸ್ತುತ ಕಾವ್ಯಶ್ರೀ ಅವರು ಗುರುಪ್ರಸಾದ್ ನಾಯಕ್ ಅವರ ಕೈ ಹಿಡಿದಿದ್ದು ಅವರಿಗೊಂದು ಪುಟ್ಟ ಮಗು ಕೂಡ ಇದೆ. ತನ್ನ ಹೆತ್ತವರು, ಗಂಡ, ಮಾವ ಮತ್ತು ಗುರುಗಳ ಸಹಕಾರದಿಂದ ಭಾಗವತಿಕೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಸಾಧನೆ ಮಾಡಿದ್ರೂ ಕೂಡ ನಾನೇನು ಸಾಧನೆ ಮಾಡಿಲ್ಲ, ನಾನಿನ್ನು ಅಂಬೆಗಾಲು ಇಡುತ್ತಾ ಕಲಿಯುತ್ತಿರುವ ಮಗು ಎಂದು ಕಾವ್ಯಶ್ರೀ ಅವರು ಹೇಳಿದ್ದಾರೆ. ಈ ವಿನಮ್ರತೆಯೇ ಅವರನ್ನ ಈ ಮಟ್ಟಿಗೆ ಬೆಳೆಸಿದೆ ಎನ್ನುವುದು ಸುಳ್ಳಲ್ಲ. ಇದು ಈ ವಾರದ ವಿಶೇಷ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.